ನಲ್ಲಿ ಬೇಡಿಕೆ ಈಗ ನಿಮ್ಗೆ ಗೊತ್ತಿದೆ, ಆರೋಗ್ಯ ದೃಷ್ಟಿಯಿಂದ ಇಲ್ಲೇನು ನಮ್ಮ ಆಸ್ಪತ್ರೆ ಇದೆ, ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಒಂದು Sooper spesality Hospital ಅನ್ನ ಮಾಡ್ಬೇಕಂತಕ್ಕಂಥ ಬೇಡಿಕೆನ ಇಟ್ಟಿದ್ವಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಎದುರಿಗೆ ವಾಗ್ದಾನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೂ ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳನ್ನು ಮಾಡ್ತೀನಿ ಅಂತಕ್ಕಂಥ ವಾಗ್ದಾನ ಮಾಡಿದ್ದಾರೆ. ಯಾಕಂದರೆ ಹಿಂದೆ BJPಯವರು 2022ರಲ್ಲಿ ಒಂದು 3 ಕಾಲೇಜ್ಗಳನ್ನು PPP ಮಾಡೆಲ್ನಲ್ಲಿ ಮಾಡ್ತೀನಿ ಅಂತಕ್ಕಂಥ ನಿರ್ಣಯ ಕೈಗೊಂಡಿದ್ರು. ಅದರಿಂದ ಸಾಧಕ ಬಾಧಕಗಳು ನಿಮಗೂ ಗೊತ್ತಿದೆ. PPP ಮಾಡೆಲ್ನಲ್ಲಾದರೆ ಕಡುಬಡ ಜನರಿಗೆ ಎಕ್ಸ್ಪ್ಲಾಯ್ಟೇಷನ್ ಭಾಳ ಆಗ್ತದೆ ಅಂತಕ್ಕಂಥ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ಆ ನಿರ್ಣಯವನ್ನು ಹಿಂದೆ ಮಾಡಿರ್ತಕ್ಕಂಥ ನಿರ್ಣಯ ಕೈಬಿಟ್ಟು ಇಡೀ ರಾಜ್ಯಕ್ಕೂ ಒಳ್ಳೆ ಆಸ್ಪತ್ರೆಗಳು ಬರ್ತವೆ. ಮತ್ತು ವಿಶೇಷವಾಗಿ ನಿಮಗೆಲ್ಲ ಗೊತ್ತಿದೆ, ಇಲ್ಲೊಂದು ಘಟನೆ ನಿನ್ನೆ ನಿಮ್ಮ ಪತ್ರಿಕೆಯಲ್ಲೇ ಬಂದಿದೆ. ಒಬ್ಬ ಹುಡುಗ MBBS seat ಪಡ್ಕೊಳ್ಳೋ ಸಲುವಾಗಿ ತನ್ನ ಕಾಲನ್ನೇ ಕಟ್ ಮಾಡ್ಕೊಂಡಿರ್ತಕ್ಕಂಥ ಘಟನೆ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಆಗಿತ್ತು. ಅಂದ್ರೆ ನನಗೊಂದು ಸಂತೋಷ ಏನಪ್ಪ ಅಂದ್ರೆ, ಹಾವೇರಿ ಮೆಡಿಕಲ್ ಕಾಲೇಜ್ನಲ್ಲಿ ಈ ಸರ್ತಿ ನಾವು 150 ಸೀಟ್ ತೊಗೊಂಡಿದ್ವಿ. ಬರುವ ವರ್ಷ 200 ಸೀಟಿಗೆ ಕೂಡ ಹೆಚ್ಚು ಮಾಡ್ತಕ್ಕಂಥ ಒಂದು ಅವಕಾಶ ನಾವು ಪಡ್ಕೊಳ್ತೀವಿ. ಅಂತ ಅರ್ಹತೆಯನ್ನು ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಓಕೆ.
ಸರ್, ಹಾವೇರಿಯಲ್ಲಿ ಮೆಕ್ಕೆಜೋಳ ಖರೀದಿ.
ರೈತನ ಹೆಸರಿಗೆ ಪ್ರೋತ್ಸಾಹ ಧನವನ್ನು ಹಾಕ್ತಾ ಇದ್ದೀವಿ ನಾವು, ಯಾವುದೇ ಏಜೆಂಟನ ಹೆಸರಲ್ಲೇ ಹಾಕ್ತಾ ಇಲ್ಲ. ಮತ್ತು ಮೆಕ್ಕೆಜೋಳಕ್ಕೆ ಪ್ರೋತ್ಸಾಹ ಧನ ಕೊಡ್ತಕ್ಕಂಥದ್ದು ಜವಾಬ್ದಾರಿ ಕೇಂದ್ರ ಸರ್ಕಾರ, ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದು. ದುರ್ದೈವಶ ಅದನ್ನು ತಂದು ಕಬ್ಬಿನ ವಿಚಾರದಲ್ಲಿನೂ ಆಗಿರ್ಬೋದು, ಮೆಕ್ಕೆಜೋಳ ವಿಷಯದಲ್ಲೇ ಆಗಿರ್ಬೋದು, ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ, ಆ ಬೆಲೆ ಈ ದೇಶದಲ್ಲಿ ಉಳಿತಾ ಇಲ್ಲ. ಆದರೂ ಕೂಡ ನಾವು ರಾಜ್ಯ ಸರ್ಕಾರದವರು 250 ರೂಪಾಯಿ ನಾವು ಪರ್ ಕ್ವಿಂಟಲ್ಗೆ 35 ಕ್ವಿಂಟಲ್ವರೆಗೆ ಒಬ್ಬ ರೈತನಿಗೆ ಕೊಡ್ತಾ ಇದ್ದೀವಿ. 50 ಕ್ವಿಂಟಲ್ ಅಂತೂ ಕೊಟ್ಟೆ ಕೊಡ್ತೀವಿ, ಕನಿಷ್ಠ ಅಂತೂ 35 ಅಂತೂ ಕೊಡ್ತೀವಿ.
ಅಲ್ಲ ಸರ್, ಅದು ದಲ್ಲಾಳಿಗಳು ಅಂದ್ರೆ ಅದನ್ನ ರಿಜೆಕ್ಟ್.
ಹೋಗ್ತಾ ಇದ್ದೀವಿ. ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ಮುಗಿದ್ಮೇಲೆ ನಾವೇ ಹೋಗ್ತೀವಿ.
ಸರ್, ಈ ಸ್ಲಮ್ ಬೋರ್ಡ್ ಮತ್ತೆ ಯಾವ ಆಫೀಸರ್ ವಿಚಾರಿಸಬೇಕು, ಯಾರು ತಗೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಸರ್.
ಅವು ಸ್ಲಮ್ ಬೋರ್ಡ್ ಮನೆಗಳಲ್ಲ ಸರ್, ಅವು group housing scheme sir, PMAYದಲ್ಲಿ Rajiv Gandhi housing ಅಲ್ಲಿ ಮಾಡ್ತಾ ಇದ್ದಾರೆ ಸರ್.
ಅದು ನಡೆದಿದೆ ಈಗ ಅದು.
ಅಲ್ಲ, ನೀವು KDP meeting ಮಾಡಿದಾಗ ಅವ್ರು ಯಾರು ಯಾರು ಬಂದಿರ್ತಾರೆ ಏನು ಗೊತ್ತೇ ಇರಲ್ಲ ಸರ್. ಏನು ಈ ಬಂಗಾಪುರ
ಸರ್, ಅವರಿಗೆ ಇಂಡಿವಿಜುವಲಿ ಆ ಕಾಂಟ್ರಾಕ್ಟ್ರು ಬಂದು ಕಟ್ಟಿ ಕೊಡ್ತಾರೆ ಸರ್. ಏನು 958 ಮನೆ ಕಾಣ್ತದೆ.
ಸರ್, ಈ ಮೊನ್ನೆ ನಿನ್ನೆ 3565 ಮನೆಗಳು.
ಅಷ್ಟು ಮನೆಗಳು.
ಸ್ವಲ್ಪ ಬಿಲ್ ಬಂದಿಲ್ಲ ಅನ್ನೋದು ಬಿಟ್ಟರೆ ಅದು ಇದು ಆಗಿದೆ, ಬಿಲ್ ಬರ್ತದೆ, ಕೊಡಿಸ್ತೀವಿ.
ಹ್ಞೂ ಸರ್.
ಆದ್ರೂ ಸ್ಲಮ್ ಬೋರ್ಡ್ ಬಗ್ಗೆ ಕಂಪ್ಲೇಂಟ್ ಇದಾವೆ, ನಾನು ಒಪ್ಕೊಳ್ತೀನಿ. ಅದ್ರ ಬಗ್ಗೆ ನಾಳೆ KDPನಲ್ಲಿ ರಿವ್ಯೂ ಮಾಡ್ತೀನಿ.
ಸರ್, ಈ ರಾಜೀವ್ ಗಾಂಧಿ ವಸತಿ ನಿಲಯ.
ಅಲ್ಲಿ ಒಬ್ಬ ಇದ್ದ, ಅವನು ಅಲ್ಲಿ ಕೆಲಸ ಮಾಡ್ತಿದ್ದ. ಅವನ ಕೆಲಸದಿಂದ ಬಿಡಿಸಿದಕ್ಕೆ ಅವನು ಪದೇ ಪದೇ ತೊಂದರೆ ಕೊಟ್ಟು ಅಟ್ರಾಸಿಟಿ ಕೇಸ್ ಮಾಡೋದು, ಅದು ಇದು ಮಾಡ್ತಿದ್ದ. ಅದನ್ನು ನಾವು ಗಮನಿಸಿದ್ವಿ. ಅದ್ರ ಬಗ್ಗೆ ಇದು ಇಲ್ಲ. ಆದರೆ ಅಲ್ಲಿ ಕೆಲಸ ಚೆನ್ನಾಗಿ ನಡೆದಿದೆ. ನಾವು ಮೂರ್ನಾಲ್ಕು ಸಲ ವಿಸಿಟ್ ಮಾಡಿದ್ದೇವೆ. ಆಮೇಲೆ ಈಗ ಇನ್ನೂ ಒಂದು ತಿಂಗಳು 2 ತಿಂಗಳ ಒಳಗಾಗಿ ಅಷ್ಟು ಮನೆಗಳನ್ನು ಅವರಿಗೆ ನಾವು ಕೊಡ್ತೀವಿ. ಅದು ಸದ್ಯ ಸದ್ಯ ಕೆಲಸ ನಡೆದಿದೆ, ಏನು ತೊಂದರೆ ಇಲ್ಲ.
ಸರ್, ಈಗ ಆಲ್ರೆಡಿ ಅವರು 35 ಲಕ್ಷ ರಾತ್ರಿ ಏರಿಯಾ ಹೇರಿದ್ದಾರೆ ಎಲ್ಲ.
ಹಗಲೊತ್ತೇ ಹೋಯ್ತಾರೆ ಸರ್, DC office ಮುಂದೆನೂ ಹೋಯ್ತಾರೆ ಸರ್.
ಅದೇ ನೋಡೋಣ, ನಾವು ಅದನ್ನ ನೋಡಿದ್ದೆ ನೋಡ್ತೀವಿ ಸಾಹೇಬ್ ನಾವು.
ಇಲ್ಲ, ಈಗ ಮಣ್ಣು ಮರಳು ಎರಡೂ ಕಡೆ ನಾವು ಲಕ್ಷ್ಯ ಇಡ್ಬೇಕಂತೇಳಿ ಈಗಾಗಲೇ ನಿರ್ಣಯ ಮಾಡಿದ್ದೀವಿ. ನೇರ ಹೊಣೆಗಾರರಿಗೆ ಯಾವ ಆಫೀಸರ್ ಇರ್ತಾರೋ ಅವ್ರನ್ನೇ ಮಾಡ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ.
ಸರ್, ಈಗ ಎಲ್ಲಿ ರೇಡ್ ಮಾಡ್ತಾರಲ್ಲ ಸರ್, ಆ ವೆಹಿಕಲ್ಗಳನ್ನ ಅದಕ್ಕೆ ಏನಾದ್ರು ಆ ಗಾಡಿಗಳನ್ನ ಸೀಸ್ ಮಾಡಿ ಬ್ಯಾನ್ ಮಾಡ್ಬೋದು.
ಅಲ್ಲ, ರೇಡ್ ನೀವು ಇವ್ರ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಿದ್ದೀರಾ, ನಮ್ಮಿಂದ ಹೇಳ್ತಿದ್ದೀರಾ? ನಾವು ರೇಡ್ ಮಾಡಿದ್ರೆ ವೆಹಿಕಲ್ ಸಮೇತ FIR ಅಲ್ಲಿ ವೆಹಿಕಲ್ ನಂಬರ್ ಸಮೇತ ಹಾಕಿ ವೆಹಿಕಲ್ ಇದಾವೆ, ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀವಿ.
ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಮೇಡಮ್, ಈ ವೆಹಿಕಲ್ಗಳನ್ನ
ಮಾಲ್ ಸಮೇತ ಅಂದ್ರೆ ವೆಹಿಕಲ್ ಏನಾದ್ರು ಅಲ್ಲಿ ಹೋದಾಗ ವೆಹಿಕಲ್
ಅಲ್ಲ ಮೇಡಮ್, FIR ಆದ್ಮೇಲೆ ಆ ವೆಹಿಕಲ್ ಮತ್ತೆ ರದ್ದತಿ ಮಾಡುವಂಥದ್ದು ಆ ಥರ ಏನಾದ್ರು ಇದೆಯಾ ಮೇಡಮ್ ಪ್ರಾವಿಷನ್?
ಸರ್, ಇವಾಗ
ವೆಹಿಕಲ್ ಮೇಲೆ ಕೇಸ್ ಆಗಿರ್ತದೆ.
ಕಾನ್ಫಿಸ್ಕೇಟ್ ಮಾಡಕ್ಕೆ ಅವಕಾಶ ಇದ್ರೆ ಅವ್ರು ಮಾಡ್ಲೇಬೇಕು. ಕಾನ್ಫಿಸ್ಕೇಟ್ ಮಾಡದೇ ಇದ್ರೆ ದಂಡ ಹಾಕ್ಬೇಕಾದಂತ ಕಾನೂನಲ್ಲಿ ಅವಕಾಶ ಇದ್ರೆ ದಂಡ ಹಾಕ್ಬೇಕು.
ಇವಾಗ ನಿಮ್ ಗಮನಕ್ಕೆ ಸ್ಟೇಷನ್ ಮುಂದೆನೆ ಮರಳು ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಇವಾಗ SP madam ಇಲ್ಲೇ ಇದ್ದಾರೆ. ಪೊಲೀಸ್ ಸ್ವತಃ ನೋಡಿದೀನಿ, ಅಲ್ಲಿ ಇರ್ತಕ್ಕಂಥವ್ರಿಗೆ ನಾನು ಸಿಬ್ಬಂದಿಗಳು ಕೂಡ ಇದನ್ನ ಮಾಡಿದೀನಿ ಮಾನ್ಯತೆ ದೃಷ್ಟಿ ಮೇಲೆ.
ನೋಡಿ.
ಆಮೇಲೆ ರಾಣೆಬೆನ್ನೂರು.